ನಮಸ್ಕಾರ ಸ್ನೇಹಿತರೆ, ದೇಶಾದ್ಯಂತ ಇರುವ ದೇಶದ ಎಲ್ಲ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಇದೀಗ ಮತ್ತೊಮ್ಮೆ ಕೇಂದ್ರದ ಮೋದಿ ಸರ್ಕಾರದಿಂದ ಹೊಸ ರೂಲ್ಸ್, ಹೊಸ ನಿಯಮವನ್ನ ಜಾರಿಗೆ ಮಾಡುವ ಮೂಲಕ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಬಿಗ್ ಶಾಕ್ ಒಂದನ್ನ ನೀಡಿದೆ. ಹೌದು, ಕೇಂದ್ರ ಸರ್ಕಾರವು ಗ್ಯಾಸ್ ಸಿಲಿಂಡರ್ ಬುಕ್ಕಿಂಗ್ ಮಾಡುವವರಿಗೆ ಸಬ್ಸಿಡಿ ಸೇರಿದಂತೆ ಉಚಿತ ಗ್ಯಾಸ್ ಸಿಲಿಂಡರ್ ಕೂಡ ಕೇಂದ್ರ ಸರ್ಕಾರ ಈ ಹಿಂದೆ ಅದೆಷ್ಟೋ ಬಡ ಕುಟುಂಬಗಳಿಗೆ ಉಚಿತವಾಗಿ ಮಾಡಿತ್ತು. ಈಗಲೂ ಕೂಡ ಕೇಂದ್ರ ಸರ್ಕಾರದಿಂದ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡುವವರಿಗೆ ಸಬ್ಸಿಡಿ ಹಣವನ್ನ ಅವರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮಾ ಮಾಡುತ್ತೆ. ಇನ್ಮುಂದೆ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಹಣ ಪಡೆಯಲು ಪ್ರತಿಯೊಬ್ಬರೂ ಕೂಡ ಈ ಚಿಕ್ಕ ಕೆಲಸ ಮಾಡುವುದು ಕಡ್ಡಾಯವಾಗಿದೆ. ಜೊತೆಗೆ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡಿ ನೀವು ಕೂಡ ಇನ್ಮುಂದೆ ನಿಮಗೆ ಗ್ಯಾಸ್ ಸಿಗುತ್ತೆ, ಇಲ್ಲದಿದ್ರೆ ನಿಮಗೆ ಗ್ಯಾಸ್ ಸಿಲಿಂಡರ್ ಸಿಗೋದಿಲ್ಲ ಎಂದು ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ಹಾಗಿದ್ರೆ ಬನ್ನಿ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ನಿಯಮದಲ್ಲಿ ಏನಿದೆ, ಏನೆಲ್ಲ ಬದಲಾವಣೆಗಳು ಆಗಲಿವೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದ್ದು, ಬನ್ನಿ, ನಿಮ್ಮ ಮನೆಯಲ್ಲಿಯೂ ಕೂಡ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಇದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರವು LPG gas cylinder booking, delivery ಮತ್ತು ಸಬ್ಸಿಡಿ ವ್ಯವಸ್ಥೆಯಲ್ಲಿ ಕಠಿಣ ನಿಯಮಗಳನ್ನ ಜಾರಿಗೆ ತಂದಿದೆ. Scheme for Ration Card and Gas Cylinder 2025ರ ಪ್ರಕಾರ ಈ ಹೊಸ ನಿಯಮಗಳು ಡಿಸೆಂಬರ್ 31, 2028ರವರೆಗೆ ಅನ್ವಯಿಸುತ್ತವೆ. ಈ ಬದಲಾವಣೆಗಳು ಪಾರದರ್ಶಕತೆ, ಸುರಕ್ಷತೆ ಮತ್ತು ಸಬ್ಸಿಡಿಯ ಸರಿಯಾದ ವಿತರಣೆಗೆ ಒತ್ತು ನೀಡುತ್ತವೆ. ಹೊಸ ನಿಯಮಗಳ ಪ್ರಮುಖ ಅಂಶಗಳು: ಕೆವೈಸಿ ಕಡ್ಡಾಯ. ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬುಕಿಂಗ್ ಮಾಡುವ ಮೊದಲು ಗ್ರಾಹಕರು ಕೆವೈಸಿ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು. ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಗ್ಯಾಸ್ ಏಜೆನ್ಸಿಯೊಂದಿಗೆ ಲಿಂಕ್ ಮಾಡಬೇಕು. ಒಟಿಪಿ ಮೂಲಕ ಆಧಾರ್ ದೃಢೀಕರಣ ಮಾಡಬೇಕು. ಕೆವೈಸಿ ಇಲ್ಲದಿದ್ದರೆ ಸಿಲಿಂಡರ್ ಡೆಲಿವರಿ ನಿರಾಕರಿಸಲ್ಪಡುತ್ತದೆ. ಒಟಿಪಿ ಮೂಲಕ ದೃಢೀಕರಣ. ಸಿಲಿಂಡರ್ ಬುಕ್ಕಿಂಗ್ ಮಾಡುವಾಗ ಒಟಿಪಿ ದೃಢೀಕರಣ ಕಡ್ಡಾಯ. ಇದು ವಂಚನೆ ಮತ್ತು ಬ್ಲ್ಯಾಕ್ ಮಾರ್ಕೆಟ್ ಗ್ಯಾಸ್ ವ್ಯಾಪಾರವನ್ನು ತಡೆಯುತ್ತದೆ. ಸಬ್ಸಿಡಿ ಸರಿಯಾದ ಗ್ರಾಹಕರಿಗೆ ಮಾತ್ರ ಬರುವಂತೆ ಆಗಲಿದೆ. ಸಬ್ಸಿಡಿ ದುರುಪಯೋಗ ತಡೆ. ಹಿಂದೆ ಕೆಲವರು ಒಂದಕ್ಕಿಂತ ಹೆಚ್ಚು ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಹೊಂದಿದ್ರು ಮತ್ತು ಸಬ್ಸಿಡಿ ಅಕ್ರಮವಾಗಿ ಪಡೆಯುತ್ತಿದ್ರು. ಆಧಾರ್ ಲಿಂಕಿಂಗ್ ಮತ್ತು ಕೆವೈಸಿ ಮೂಲಕ ಇಂತಹ ಅಕ್ರಮಗಳನ್ನು ತಡೆಯಲಾಗುತ್ತೆ. ಪಾರದರ್ಶಕತೆ ಮತ್ತು ಸುರಕ್ಷತೆ. ಈ ಕೆವೈಸಿ ಮತ್ತು ಒಟಿಪಿ ವ್ಯವಸ್ಥೆ ಗ್ಯಾಸ್ ಸಿಲಿಂಡರ್ ಡೆಲಿವರಿಯನ್ನ ಹೆಚ್ಚು ಸುರಕ್ಷಿತವಾಗಿರಿಸುತ್ತದೆ. ಯಾವುದೇ ಅಕ್ರಮ ಚಟುವಟಿಕೆಗಳನ್ನು ಸುಲಭವಾಗಿ ಗುರುತಿಸಬಹುದು. ಹೊಸ ನಿಯಮಗಳ ಪ್ರಯೋಜನಗಳು: ವಂಚನೆ ಕಡಿಮೆ, ಬ್ಲ್ಯಾಕ್ ಮಾರ್ಕೆಟ್ ಮತ್ತು ಡೂಪ್ಲಿಕೇಟ್ ಬುಕ್ಕಿಂಗ್ ತಡೆ, ಸಬ್ಸಿಡಿಗೆ ಸರಿಯಾದವರಿಗೆ ಆರ್ಥಿಕ ಸಹಾಯ, ನಿಜವಾದ ಅಗತ್ಯವಿರುವವರಿಗೆ ಮಾತ್ರ. ಸುರಕ್ಷಿತ ಡೆಲಿವರಿ. ಒಟಿಪಿ ಮತ್ತು ಆಧಾರ್ ದೃಢೀಕರಣದೊಂದಿಗೆ ಸುರಕ್ಷಿತ ವ್ಯವಸ್ಥೆ. ಪಾರದರ್ಶಕತೆ ಮತ್ತು ಎಲ್ಲ ಲೆಕ್ಕಾಚಾರಗಳು ಡಿಜಿಟಲ್ ಆಗಿರೋದ್ರಿಂದ ಅಕ್ರಮಗಳು ಕಡಿಮೆ. ಗ್ರಾಹಕರು ಏನನ್ನ ಮಾಡಬೇಕು? ಆಧಾರ್ ಮತ್ತು ಮೊಬೈಲ್ ನಂಬರ್ ಗ್ಯಾಸ್ ಏಜೆನ್ಸಿಯೊಂದಿಗೆ ಲಿಂಕ್ ಮಾಡಿ. ಕೆವೈಸಿ ಪ್ರಕ್ರಿಯೆ ಪೂರ್ಣಗೊಳಿಸಿ. ಒಟಿಪಿ ದೃಢೀಕರಣದೊಂದಿಗೆ ಮಾತ್ರ ಬುಕ್ಕಿಂಗ್ ಮಾಡಿ. ಸಬ್ಸಿಡಿ ಲಾಭ ಪಡೆಯಲು ನಿಮ್ಮ ದಾಖಲಾತಿಗಳನ್ನು ನವೀಕರಿಸಿ. ತಾತ್ಕಾಲಿಕ ತೊಂದರೆಯಾದರೆ ದೀರ್ಘಕಾಲದ ಲಾಭ. ಹೊಸ ನಿಯಮಗಳು ಆರಂಭದಲ್ಲಿ ಸ್ವಲ್ಪ ತೊಂದರೆ ಕೊಡಬಹುದು.
ಆದರೆ ದೀರ್ಘಕಾಲದಲ್ಲಿ ಗ್ಯಾಸ್ ವಿತರಣೆ ಪಾರದರ್ಶಕ ಮತ್ತು ನ್ಯಾಯಯುತವಾಗಿರುತ್ತದೆ. ಸರ್ಕಾರದ ಈ ಹೆಜ್ಜೆ ಸಾಮಾನ್ಯ ಜನತೆಗೆ ನ್ಯಾಯ ಮತ್ತು ಸುರಕ್ಷಿತ ಎಲ್ಪಿಜಿ ಸೇವೆ ನೀಡುವ ಗುರಿಯನ್ನ ಹೊಂದಿದೆ. ಸಿಲಿಂಡರ್ ಸಬ್ಸಿಡಿ ಪಡೆಯಲು ಬದಲಾದ ನಿಯಮಗಳು. ಸಬ್ಸಿಡಿ ಪಡೆಯಲು ನೀವು ನಿಮ್ಮ ಬ್ಯಾಂಕ್ ಖಾತೆ, ಆಧಾರ್ ಕಾರ್ಡ್ ಮತ್ತು ಗ್ಯಾಸ್ ಸಂಪರ್ಕವನ್ನು ಲಿಂಕ್ ಮಾಡಬೇಕಾಗುತ್ತದೆ. ಸರ್ಕಾರದ ನಿರ್ಧಾರಕ್ಕೆ ಅನುಗುಣವಾಗಿ ಸಬ್ಸಿಡಿ ಮೊತ್ತವು ಬದಲಾಗುತ್ತವೆ. ನೀವು ಒಂದು ವರ್ಷದಲ್ಲಿ ಆರರಿಂದ ಎಂಟಕ್ಕಿಂತ ಹೆಚ್ಚು ಸಿಲಿಂಡರ್ಗಳನ್ನು ಬಳಸಿದ್ರೆ ನಿಮಗೆ ಸಬ್ಸಿಡಿ ಸಿಗೋದಿಲ್ಲ. ಹೊಸ ನಿಯಮಗಳನ್ನು ಪಾಲಿಸಲು ಕೆಲವು ದಾಖಲೆಗಳ ಅಗತ್ಯವಿದೆ. ನಿಮ್ಮ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆ, ಆದಾಯ ಪ್ರಮಾಣಪತ್ರ, ಬ್ಯಾಂಕ್ ಖಾತೆಯ ವಿವರ, ಗ್ಯಾಸ್ ಸಂಪರ್ಕ, ಇಕೆವೈಸಿ ಪೂರ್ಣಗೊಳಿಸಲು ಈ ದಾಖಲಾತಿಗಳನ್ನು ಸಿದ್ಧವಾಗಿಡಿ. ಈ ಬದಲಾವಣೆಯ ಮುಖ್ಯ ಉದ್ದೇಶ ವಂಚನೆಯನ್ನ ತಡೆಗಟ್ಟುವುದು, ಸಿಲಿಂಡರ್ಗಳು ಬೀದಿಗಳಲ್ಲಿ ಮಾರಾಟವಾಗೋದನ್ನು ತಡೆಯುವುದು ಮತ್ತು ಸಬ್ಸಿಡಿ ಸರಿಯಾದ ಫಲಾನುಭವಿಗಳಿಗೆ ತಲುಪುವುದನ್ನು ಖಚಿತಪಡಿಸಿಕೊಳ್ಳುವುದು ಇದರ ಮುಖ್ಯ ಗುರಿಯಾಗಿದೆ. ಒಟಿಪಿ ಪೂರೈಕೆ ಮತ್ತು ಇಕೆವೈಸಿಯೊಂದಿಗೆ ಅನಿಲ ವಿತರಣೆ ಇನ್ನಷ್ಟು ಸುರಕ್ಷಿತವಾಗಿರುತ್ತದೆ. ಅಲ್ಲದೆ ಯಾವುದೇ ಅಕ್ರಮಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ಹೊಸ ನಿಯಮವು ಅನುದಾನವಾಗಿ ಹಣದ ದುರುಪಯೋಗವನ್ನು ತಡೆಯುತ್ತೆ. ಉದಾಹರಣೆಗೆ, ಕೆಲವು ಜನರು ಒಂದಕ್ಕಿಂತ ಹೆಚ್ಚು ಅನಿಲ ಸಂಪರ್ಕಗಳನ್ನು ಹೊಂದಿದ್ದರು. ಅವರ ಸಂಪರ್ಕ ಸಬ್ಸಿಡಿ ಹಣವನ್ನು ಪಡೆಯುತ್ತಿದ್ರು. ಆದರೆ ಈಗ ಕೆವೈಸಿ ಮತ್ತು ಆಧಾರನ ಲಿಂಕ್ ಮಾಡೋ ಮೂಲಕ ನಾವು ಅಂತಹ ಅಕ್ರಮಗಳನ್ನು ತಡೆಯಬಹುದು. ಈ ಸರ್ಕಾರದ ಕ್ರಮವು ಸಾಮಾನ್ಯ ಜನರಿಗೆ ಪ್ರಯೋಜನವನ್ನ ನೀಡಿದೆ. ಇದು ತಂತ್ರಜ್ಞಾನವನ್ನ ಬಳಸಿಕೊಂಡು ವ್ಯವಸ್ಥೆಯನ್ನು ಸುಧಾರಿಸುವ ಪ್ರಯತ್ನವಾಗಿದೆ. ಇದರ ಬಗ್ಗೆ ನಿಮಗೆ ಯಾವುದೇ ಪ್ರಶ್ನೆಗಳಿದ್ರೆ ದಯವಿಟ್ಟು ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗಳನ್ನು ಸಂಪರ್ಕಿಸಿ. ಆದಷ್ಟು ಬೇಗ ನೀವು ಕೂಡ ಇಕೆವೈಸಿ ಮಾಡಿ ಗ್ಯಾಸ್ ಸಿಲಿಂಡರ್ ಮತ್ತು ಸಬ್ಸಿಡಿ ಹಣ ಪಡೆದುಕೊಳ್ಳಿ. ಈ ಮಾಹಿತಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಧನ್ಯವಾದಗಳು.